ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕೊನೆ ತನಕ ನೋಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಕೇರಳದ ಜೀವನದಿ ಯಾವುದು? ಉತ್ತರ ಆಪ್ಷನ್ ಸಿ ಪೆರಿಯರ್ ನದಿ. ಯಾವ ಜೀವಿಯು ಗಂಡು ಅಥವಾ ಹೆಣ್ಣು ಎಂದು ಕಂಡುಹಿಡಿಯಲು ಸಾಧ್ಯವಿಲ್ಲ? ಉತ್ತರ ಆಪ್ಷನ್ ಡಿ ಬಸವನ ಹುಳು. ಸಂವಿಧಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಬಿ ನವೆಂಬರ್ 26. ತಾಪಮಾನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಉತ್ತರ ಆಪ್ಷನ್ ಎ ಥರ್ಮೋಮೀಟರ್. ಜಿರಾಫೆಗಳು ವಾಸಿಸುವ ಏಕೈಕ ಖಂಡ ಯಾವುದು? ಉತ್ತರ ಆಪ್ಷನ್ ಬಿ ಆಫ್ರಿಕಾ ಖಂಡ. ಭಾರತದ ಮೊದಲ ಗಗನಯಾತ್ರಿ ಯಾರು? ಉತ್ತರ ಆಪ್ಷನ್ ಸಿ ರಾಕೇಶ್ ಶರ್ಮಾ. ಭಾರತದ ರಾಷ್ಟ್ರ ಲಾಂಛನದ ಧ್ಯೇಯವಾಕ್ಯ ಏನು? ಉತ್ತರ ಆಪ್ಷನ್ ಸಿ ಸತ್ಯಮೇವ ಜಯತೆ. ಸಿ.ವಿ. ರಾಮನ್ ರವರಿಗೆ ಯಾವ ವರ್ಷ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ದೊರಕಿತು?
ಉತ್ತರ ಆಪ್ಷನ್ ಸಿ 1930. ಭಾರತದ ಮೊದಲ ಟೆಲಿಗ್ರಾಫ್ ಲೈನ್ ಯಾವಾಗ ಪ್ರಾರಂಭವಾಯಿತು? ಉತ್ತರ ಆಪ್ಷನ್ ಡಿ 1851. ಗಿರ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಎ ಗುಜರಾತ್. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಡಿ ಮಂಗಳ ಗ್ರಹ. ಆಗ್ರಾ ಯಾವ ನದಿಯ ದಂಡೆಯಲ್ಲಿದೆ? ಉತ್ತರ ಆಪ್ಷನ್ ಸಿ ಯಮುನಾ ನದಿ. ಧನ್ಯವಾದಗಳು. ಇಂಥದ್ದೇ ಹೊಸ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.